ಸ್ನೇಹಿತರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಕೊನೆಗೂ ಕರ್ನಾಟಕ ರಾಜ್ಯದಲ್ಲಿ ಈಗ ಪ್ರಸ್ತುತ 5 ಸ್ಕಾಲರ್ಶಿಪ್ಗೆ ಅರ್ಜಿಯನ್ನ ಕರೆದಿದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು 5 ಸ್ಕಾಲರ್ಶಿಪ್ಗೆ ಅರ್ಜಿಯನ್ನ ಕರೆದಿದ್ದಾರೆ. ಅರ್ಜಿಗಳು ಈಗಾಗಲೇ ಪ್ರಾರಂಭ ಆಗಿದೆ. ಯಾರು 1ನೇ ತರಗತಿಯಿಂದ 5ನೇ ತರಗತಿ ಇದ್ದೀರಾ, 5ನೇ ತರಗತಿಯಿಂದ 7ನೇ ತರಗತಿ ಇದ್ದೀರಾ, 8ನೇ ತರಗತಿಯಿಂದ SSLC ಓದ್ತಾ ಇದ್ದೀರಾ, ಅಥವಾ SSLCಯಿಂದ ಸೆಕೆಂಡ್ PUC, second PUCಯಿಂದ degree, diploma, ITI ಈ ರೀತಿಯಾಗಿ ನೀವೇನಾದ್ರೂ ಕಲಿತಾ ಇತ್ತಂದ್ರೆ ಈ ಒಂದು scholarship ಅನ್ನು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತು ತುಂಬಾ ಜನ ಕೇಳಬಹುದು, ಸರ್ ನೀವು scholarship ಬಗ್ಗೆನೇ ತಿಳಿಸ್ಕೊಟ್ಟಿಲ್ಲ, ದಿನಾಂಕ ಆದ್ಮೇಲೆ ತಿಳಿಸ್ಕೊಡ್ತಾರ ಅಂತೇಳಿ ತುಂಬಾ ಜನ comment ಮಾಡ್ತಾರ. ನೋಡಿ, ಈ ಒಂದು ದಿನಾಂಕ ಒಳಗಾಗಿ ಅಪ್ಲಿಕೇಶನ್ ಹಾಕಿ ಇದರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಯಾವ ಡಾಕ್ಯುಮೆಂಟ್ಸ್ ಬೇಕು, ಯಾರಿಗೆ ಎಷ್ಟು scholarship ಬರತ್ತೆ, ಎಷ್ಟು ಬರತ್ತೆ, ಕೊನೆಯ ದಿನಾಂಕ ಎಲ್ಲ ಮಾಹಿತಿ ಇರತ್ತೆ. ಕೊನೆ ತನಕ ನೋಡಿ, ಅರ್ಧ ಗಿರ್ಧ ನೋಡಿದ್ರೆ ಸ್ವಲ್ಪನೂ ಮಾಹಿತಿ ಅರ್ಥ ಆಗಲ್ಲ ಮತ್ತು ಉಚಿತವಾಗಿರತ್ತೆ. ಈ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಯಾವುದು ಏನು ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ನೋಡಿ, 2025 ಮತ್ತು 26ನೇ ಸಾಲಿನಲ್ಲಿ ಈ ಎಲ್ಲ ಸ್ಕಾಲರ್ಶಿಪ್ಗೆ ಅರ್ಜಿ ಕರೆದಿದ್ದಾರೆ. ಒಂದೊಂದಾಗಿ scholarship ಹೆಸರನ್ನ ತಿಳಿಸ್ಕೊಡ್ತಾನೆ, ನೋಟ್ ಮಾಡ್ಕೊಳ್ಳಿ ಅಥವಾ ಗೂಗಲ್ನಲ್ಲಿ ಕೂಡ ಸರ್ಚ್ ಮಾಡ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದ್ರೆ ಗೂಗಲ್ ಅಥವಾ ಯೂಟ್ಯೂಬ್ನಲ್ಲಿ ಕೂಡ ಸರ್ಚ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಫ್ರೀ ಮೆಟ್ರಿಕ್ ವಿದ್ಯಾರ್ಥಿ ವೇತನ ಅಂತ ಹೇಳಿ, ಇದಕ್ಕೆ ಸಂಬಂಧಪಟ್ಟಂತೆ 1ನೇ ತರಗತಿಯಿಂದ ಸೆಕೆಂಡ್ PUC ಸಾರಿ SSLC ತನಕ ಯಾರು ಓದ್ತಾ ಇದ್ದೀರಲ್ಲ ಅವರು ಅರ್ಜಿ ಸಲ್ಲಿಸಬೇಕಾಗತ್ತೆ. ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯಲ್ಲಿ ನಿಮಗೆ scholarship ಸಿಗತ್ತೆ. ಇದು ಮೊದಲೇ scholarship. ಎರಡನೇ scholarship ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನ ಅಂತ ಹೇಳಿ, SSLC pass ಆಗಿ ಪ್ರೌಢಶಾಲಾ, ಪದವಿ, ಡಿಪ್ಲೊಮಾ ಅಥವಾ ತಾಂತ್ರಿಕ ಕೋರ್ಸ್ಗಳಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಅನ್ವಯಿಸುತ್ತದೆ. ಇದಕ್ಕೂ ಕೂಡ ನೀವು ಅಪ್ಲಿಕೇಶನ್ ಹಾಕಿ. ಇನ್ನು ಮೂರನೇ scholarship ವಸತಿ ಸಹಾಯಧನ ಯೋಜನೆ ಅಂತೇಳಿ, ಹಾಸ್ಟೆಲ್ನಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಈ ಒಂದು scholarship ತುಂಬಾ ಯೂಸ್ ಆಗತ್ತೆ. ಹಾಸ್ಟೆಲ್ ಫೀಸ್ ಕಟ್ಟೋದಕ್ಕೆ ಆಗ್ಬೋದು, ಹಾಸ್ಟೆಲ್ನಲ್ಲಿರೋದಕ್ಕೆ ಆಗ್ಬೋದು, ಬುಕ್ಕು, ಪೆನ್ನು ಈ ರೀತಿಯಾಗಿ ನಿಮ್ಮ ಏನಾರು ಖರ್ಚು ಇರ್ತಾವಲ್ಲ ಅದನ್ನ ತಗೊಳ್ಳೋದಕ್ಕೆ ಆಗ್ಬೋದು. ಈ ಒಂದು scholarship ತುಂಬಾ ಅನುಕೂಲ ಆಗತ್ತೆ. ಯಾರು ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ತಮ್ಮ ಊರನ್ನ ಬಿಟ್ಟು ಬೇರೆ ಊರಿಗೆ ಓದೋದಕ್ಕೆ ಹೋಗಿರ್ತಾರ, ಬೇರೆ ಒಂದು ಜಿಲ್ಲೆಗೆ ಹೋಗಿರ್ತಾರ, ಅವರು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನ್ ಹಾಕ್ಬೋದು. ಇದು ಮೂರನೇ scholarship. ಇನ್ನು ನಾಲ್ಕನೇ scholarship ಮೆರಿಟ್ ಕಮ್ ಮೀನ್ಸ್ ವಿದ್ಯಾರ್ಥಿ ವೇತನ ಅಂತ ಹೇಳಿ. ಮೆರಿಟ್ ಕಮ್ ಮೀನ್ಸ್ ವಿದ್ಯಾರ್ಥಿ ವೇತನ ಗೊತ್ತಾಗಲಿಲ್ಲ ಅಂದ್ರೆ ಒಂದ್ಸರಿ ಗೂಗಲ್ನಲ್ಲಿ ಕೂಡ ಸರ್ಚ್ ಮಾಡ್ಕೊಳ್ಳಿ, ಮೆರಿಟ್ ಕಮ್ ಮೀನ್ಸ್ scholarship ಅಂತ ಹೇಳಿ ಅಪ್ಲಿಕೇಶನ್ ಹಾಕಿ. ಇದಕ್ಕೆ ಯಾರು ಅರ್ಜಿ ಸಲ್ಲಿಸ್ಬೇಕಂದ್ರೆ ಅತಿ ಹೆಚ್ಚು ಸ್ಕೋರ್ ಆದವರು, SSLCಯಲ್ಲಿ, ಡಿಗ್ರಿದಲ್ಲಿ, ಅದ ನಂತರ ಪದವಿ ಈ ರೀತಿಯಾಗಿ ಜಾಸ್ತಿ ಅಂಕನ ಪಡೆದವರು. ಈಗ 95, 96, 98, 99 ಈ ರೀತಿಯಾಗಿ ತಗೊಂಡಿರ್ತಾರಲ್ಲ, ಅವ್ರು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಕೊನೆಯ scholarship, ಐದನೇ scholarship ಸಂಯೋಜಿತ ಶಿಕ್ಷಣ ಸಹಾಯಧನ ಅಂತೇಳಿ, ಸಂಯೋಜಿತ ಶಿಕ್ಷಣ ಸಹಾಯ scholarship ಅಂತೇಳಿ ಈ ಒಂದು ಸ್ಕೀಮ್ದಲ್ಲಿ ನಿಮಗೆ scholarship ಸಿಗ್ತಾರೆ. ಇದಕ್ಕೆ ಅನಾಥ ಮಕ್ಕಳಿಗೆ ಏಕ ಪೋಷಕರ ಮಕ್ಕಳಿಗೆ ಅಥವಾ ವಿಶೇಷ ಪರಿಸ್ಥಿತಿಯಲ್ಲಿರುವ ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಅಥವಾ ಕೇಂದ್ರ ಸರ್ಕಾರದಿಂದ ನಿಮಗೆ scholarship ಸಿಗತ್ತೆ. ಅಂದ್ರೆ ಮನೆಯಲ್ಲಿ ತಂದೆ ಅಷ್ಟೇ ಇರತ್ತೆ, ತಾಯಿ ಇರೋದಿಲ್ಲ, ತಾಯಿ ಅಷ್ಟೇ ಇರ್ತಾರೆ, ತಂದೆ ಇರೋದಿಲ್ಲ, ಅಂಥವ್ರಿಗೂ scholarship ಅನುವಾಗತ್ತೆ. ಮತ್ತು ತಂದೆ ತಾಯಿ ಇಲ್ಲದವ್ರಿಗೂ scholarship ಸಿಗತ್ತೆ. ಅಥವಾ ನೀವು ಒಬ್ಬರೇ ಇದ್ರು ಕೂಡ, ಈಗ ನಿಮಗೆ ಹಾಸ್ಟೆಲ್ನಲ್ಲಿ ಬಿಟ್ಟಿರ್ತಾರೆ, ಬೇರೆ ಅಜ್ಜಿ ಮನೆಯಲ್ಲಿ ಎಲ್ಲಾದ್ರೂ ವಾಸ ಮಾಡ್ತಿರ್ತಾರೆ, ಅನಾಥ ಮಕ್ಕಳಿಗೆ ಸಂಬಂಧಪಟ್ಟಂತೆ ಈ ಒಂದು scholarship release ಮಾಡಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ scholarship ಯಾರಿಗೆ ಹೆಂಗು ಏನಂತೇಳಿ ಈಗ ನಿಮಗೆ ತಿಳಿಸ್ಕೊಟ್ಟೆ. ಇನ್ನು ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಏನೆಲ್ಲ ಆಗಿರ್ಬೇಕು, ರೂಲ್ಸ್ಗಳು ಒಂದೊಂದಾಗಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ವಿದ್ಯಾರ್ಥಿಗಳು ಶಾಲಾ ಅಥವಾ ಕಾಲೇಜಿನಲ್ಲಿ ಓದ್ತಿರ್ಬೇಕಾಗತ್ತೆ, ಇದು ಕಡ್ಡಾಯವಾಗಿ. ಮತ್ತು ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯಗಳು ಅಂದರೆ ವರ್ಷದಲ್ಲಿ ಆದಾಯ 2.5 ಲಕ್ಷದ ಒಳಗಡೆ ಇರಬೇಕಾಗತ್ತೆ. ಅದ ನಂತರ ಹಿಂದಿನ ತರಗತಿಯಲ್ಲಿ 60%, 61, 62, 63 ಈ ರೀತಿಯಾಗಿ ಪರ್ಸೆಂಟೇಜನ್ನು ಗಳಿಸಿರಬೇಕು. ವಿದ್ಯಾರ್ಥಿಗಳು ಇತರೆ ಸರ್ಕಾರಿ ವಿದ್ಯಾರ್ಥಿ ವೇತನದಲ್ಲಿ ಪಡೆದಿರಬಾರ್ದು. ಅಂದ್ರೆ ಈಗ ಮೊದಲೇ ಪಡೆದಿರ್ತಾರೆ, ಮತ್ತೆ ಇದಕ್ಕೆ ಅರ್ಜಿ ಸಲ್ಲಿಸಿದ್ರೆ ಕೊಡೋದಿಲ್ಲ, ಒಂದು ಸಾರಿ ಮಾತ್ರ ಸಿಗತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಈಗ SSLC ಮುಗಿಸಿದ್ಮೇಲೆ ಮತ್ತೆ SSLC ಓದಕ್ಕಾಗತ್ತ? ಆಗೋದಿಲ್ಲ. SSLC ಮುಗೀತಂದ್ರೆ ಮುಗೀತು, ಮುಂದಿನ ಸ್ಟೆಪ್ಗೆ ಹೋಗ್ಬೇಕಾಗತ್ತೆ PUCಗೆ. ಫೇಲ್ ಆದವ್ರು ಮತ್ತೆ SSLC ತಗೋಬಹುದು, ಅದನ್ನ ಮತ್ತೆ ಕಟ್ಟಿ ಬರೋದಕ್ಕೆ ಅವಕಾಶ ಇರತ್ತೆ. ಆದ್ರೆ ಮತ್ತೆ SSLC ಈಗ ಪಾಸ್ ಆಗಿರ್ತಾರಲ್ಲ SSLC, ಮತ್ತು SSLC ಬರೋದಕ್ಕೆ ಅವಕಾಶ ಇರತ್ತ? ಇಲ್ಲ. ಇದು ಕೂಡ ಹಂಗೆ scholarship ಒಂದು ಸರಿ ತಗೊಂಡ್ರೆ ಮುಗೀತು, ಮುಂದಿನ ಸ್ಟೆಪ್ಗೆ ಇದು ಕೊಡ್ತಾರೆ. ಈಗ ನೀವು ತಗೊಂಡ್ರೆ ಮತ್ತೆ ಬೇರೆದವರು ಕೂಡ ಸೌಲಭ್ಯ ಸಿಗ್ಬೇಕಲ್ಲ, ಅವರೆಲ್ಲ ನೋಡ್ತಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಅರ್ಥ ಆಗಿರ್ಬೇಕು. ಮೊದಲನೇದಾಗಿ SSP matric ಪೂರ್ವ karnataka.inಗೆ ಭೇಟಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಇನ್ನು ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು? ಶಾಲಾ ಅಥವಾ ಕಾಲೇಜಿನಲ್ಲಿ ಗುರುತಿನ ಚೀಟಿ, ಹಿಂದಿನ ತರಗತಿ ಅಂಕಪಟ್ಟಿಗಳು, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಜಾತಿ ಪುರಾವೆಗಳು, ಪೋಷಕರ ಆಧಾರ್ ಕಾರ್ಡು, ಆದಾಯ ಪ್ರಮಾಣ ಪತ್ರ, ಆಧಾರ್ ಕಾರ್ಡು, ಹಾಸ್ಟೆಲ್ನಲ್ಲಿರುವಂಥ ವಾಸಸ್ಥಳದ ಪ್ರಮಾಣ ಪತ್ರಗಳು, ಅವು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ. ಇಲ್ಲಿ ಎಷ್ಟೆಷ್ಟು scholarship ಬೇಕಾಗತ್ತೆ ನಿಮಗೆ? 1,000ದಿಂದ ಸುಮಾರು 10,000 ತನಕ scholarship ಸಿಗುತ್ತೆ. ಮೊದಲಿಗೆ ತಿಳಿಸ್ಕೊಟ್ಟಿರುವಂತೆ 1,000ದಿಂದ 10,000 ತನಕ scholarship ಸಿಗತ್ತೆ. ನೀವೇನಾದರೂ ಹಾಸ್ಟೆಲ್ನಲ್ಲಿದ್ದರೆ ಸುಮಾರು 15,000 ತನಕ ಸಿಗತ್ತೆ. 2,500ದಿಂದ 15,000 ತನಕ ನಿಮಗೆ scholarship ಸಿಗತ್ತೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ನಿಮಗೆ ಡಿಸೆಂಬರ್ 31ರ ತನಕ ಅವಕಾಶ ಕೊಟ್ಟಿದ್ದಾರೆ ಅವರು, ಡಿಸೆಂಬರ್ 31ರ ತನಕ. ಈಗ ಇನ್ನು ಕೆಲವೊಂದು scholarship application start ಆಗಿರತ್ತೆ, ಇನ್ನು ಕೆಲವು scholarship application start ಆಗಿರೋದಿಲ್ಲ. ಇವತ್ತು ಬೇರೆ scholarship ಸ್ಟಾರ್ಟ್ ಆಗಿರತ್ತೆ, ಅದಕ್ಕೆ ಅಪ್ಲಿಕೇಶನ್ ಹಾಕಿ, ನಾಳೆ ಬೇರೆ ಆಗತ್ತೆ, ಅದಕ್ಕೂ ಅಪ್ಲಿಕೇಶನ್ ಹಾಕಿ, ಈ ರೀತಿಯಾಗಿ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಾಗಿತ್ತ.